ವೀಕ್ಷಕರೇ, the federal ಕರ್ನಾಟಕದ ಲೈವ್ಗೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಮಹತ್ತರ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ಇದರ ಮಧ್ಯೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಸಂಬಂಧಪಟ್ಟಂತೆ ಸಿಎಂ ಬಣದಿಂದ ದಿನೇ ದಿನೇ ಒತ್ತಡ, ಒತ್ತಾಯ ಮತ್ತು ಪಟ್ಟು ಜಾಸ್ತಿ ಆಗ್ತಾ ಇರುವಂತದ್ದು. ಇದಕ್ಕೆ ಪೂರಕವಾಗಿ ನಿನ್ನೆ ಒಂದು ಮಹತ್ತರ ಬೆಳವಣಿಗೆ ನಡೆದಿರುವಂತದ್ದು. ಸುರ್ಜೇವಾಲಾ ಅವರು, ಅಂದ್ರೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ವಹಿಸಿ ವಹಿಸ್ ಹೊತ್ತಿರುವಂತಹ ರಣದೀಪ್ ಸುರ್ಜೇವಾಲಾ ಅವರು ಶಾಸಕರ ಆ ಅಸಮಾಧಾನ ಸಂಬಂಧಪಟ್ಟಂತೆ ಎರಡು ಹಂತದಲ್ಲಿ ಸಭೆ ನಡೆಸಿ, ಸುಮಾರು ನೂರು ಒಂದು ನೂರ ಎರಡು ಜನ ಶಾಸಕರ ಜೊತೆ ಸಭೆ ನಡೆಸಿ, ಅದಾದ ಬಳಿಕ ಆ ಸಚಿವರ ಜೊತೆ ಕಳೆದ ಮೂರು ದಿನಗಳಿಂದ ಸಭೆ ನಡೆಸ್ತಾ ಇರುವಂತದ್ದು ನಿರಂತರವಾಗಿ ಎಲ್ಲಾ ಸಚಿವರ ಜೊತೆ. ಶಾಸಕರ ಅಸಮಾಧಾನ ಏನಿದೆ, ಆ ಅಸಮಾಧಾನ ಸಂಬಂಧಪಟ್ಟಂತೆ ನಿಮ್ಮ ಬಳಿ ಈ ರೀತಿ ಅಸಮ ಅದ ನಿಮ್ಮ ಸಂಬಂಧಪಟ್ಟಂತೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಶಾಸಕರು, ಇದಕ್ಕೆ ನೀವೇನು ಉತ್ತರ ಹೇಳ್ತೀರಾ ಅಂತ ಒನ್ ಟು ಒನ್ ಸಭೆ, ಪ್ರತಿ ಸಚಿವರ ಜೊತೆ ಕ್ಲೋಸ್ ಡೋರ್ ಮೀಟಿಂಗ್ ಅಲ್ಲಿ ಒನ್ ಟು ಒನ್ ಸಭೆಯನ್ನ ನಡೆಸ್ತಾ ಇರುವಂತದ್ದು ಸುರ್ಜೇವಾಲಾ ಅವರು ಎಲ್ಲಾ ಸಚಿವರ ಜೊತೆ ಸಭೆ ನಡೆಸ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ನಿನ್ನೆ ಆ ಸಚಿವ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವ ಮತ್ತು ಮುಖ್ಯಮಂತ್ರಿಗಳ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತದ್ದು ಮತ್ತು ಪ್ರಭಾವಿ ಸಚಿವರು ಕೂಡ ಆಗಿರುವಂತದ್ದು, ಸತೀಶ್ ಜಾರಕಿಹೊಳಿ ಜೊತೆ ನಿನ್ನೆ ಒನ್ ಟು ಒನ್ ಸಭೆ ಆಯ್ತು ಸುರ್ಜೇವಾಲಾ ಜೊತೆ ಕೆಪಿಸಿಸಿ ಕಚೇರಿಯಲ್ಲಿ. ಈ ಸಭೆಯಲ್ಲಿ ಮೊದಲು ಶಾಸಕರ ಅಸಮಾಧಾನ ಸಂಬಂಧಪಟ್ಟಂತೆ ಏನೇನಿದೆ ಅವೆಲ್ಲವೂ ಕೂಡ ಚರ್ಚೆ ನಡೆಸಿದ್ರು ಮತ್ತು ಹಿರಿಯ ಸಚಿವರಾಗಿರುವಂತಹ ಹಿನ್ನೆಲೆಯಲ್ಲಿ ಆ ಕ್ಷೇತ್ರ ಏನ್ ಸಚಿವರ ಇಲಾಖೆ ಸಂಬಂಧಪಟ್ಟಂತ ಸಹಜವಾಗಿ ಚರ್ಚೆ ನಡೆಸಿದ್ರು. ಅದಾದ ಬಳಿಕ ಸುರ್ಜೇವಾಲಾ ಅವರಿಗೆ ಸಚಿವ ಸಚಿವ ಸತೀಶ್ ಜಾರಕಿಹೊಳಿ ಅವರು ನೇರವಾಗಿ ಒಂದು ಮಾತನ್ನ ಹೇಳಿದ್ರು. ಏನಂತ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಲೇಬೇಕು, dk shivakumar ಅವರನ್ನ ಬದಲಾವಣೆ ಮಾಡಿ ಮತ್ತೊಬ್ಬನ ನೇಮಕ ಮಾಡಿ ಅಂತ ನೇರವಾಗಿ ತಮ್ಮ ಪಟ್ಟನ್ನ ಇಟ್ಟರು ಮತ್ತು ತಮ್ಮ ಬೇಡಿಕೆಯನ್ನ ಇಟ್ಟರು ಮತ್ತು ಈ ಸಂಬಂಧಪಟ್ಟಂತೆ ಖಡಕ್ ಆಗಿ ಹೇಳಿದ್ರು. ಅವ್ರು ಕೊಟ್ಟ ರೀಸನ್ ಏನಂದ್ರೆ, ಕಾರಣ ಏನಂದ್ರೆ, ಏನು ಸುರ್ಜೇವಾಲಾ ಅವರಿಗೆ ಸತೀಶ್ ಜಾರಕಿಹೊಳಿ ಅವರು ಒಬ್ಬರಿಗೆ ಒಂದೇ ಹುದ್ದೆ ಅಂತ ಇರುವಂತ, ಒಂದೇ ಹುದ್ದೆ ಅಂತ ಇರುವಂತ ಹಿನ್ನೆಲೆಯಲ್ಲಿ ಯಾಕೆ dk shivakumar ಅವರಿಗೆ ಎರಡೆರಡು ಮೂರು ಹುದ್ದೆ ಬೇಕು? ಯಾಕಂದ್ರೆ ಈಗ dcm ಆಗಿರುವಂತದ್ದು ಮತ್ತು ಆ ಏನು ಜಲಸಂಪನ್ಮೂಲ ಸಚಿವ, ಬೆಂಗಳೂರು ಖಾತೆ ಹೊಂದಿರುವಂತದ್ದು ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹಿನ್ನೆಲೆಯಲ್ಲಿ ಬೇರೆಯವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡಿ. ಲೋಕಸಭಾ ಚುನಾವಣೆಗಿಂತ ಮುಂಚೆ ವೇಣುಗೋಪಾಲ್ ಅವರು ಕೆ ಏನು A C C general secretary ಪ್ರಧಾನ ಕಾರ್ಯದರ್ಶಿ ಈ ವೇಣುಗೋಪಾಲ್ ಅವರು ಕೂಡ, ಕೆ ಸಿ ವೇಣುಗೋಪಾಲ್ ಅವರು ಕೂಡ ಆ ಏನು ಲೋಕಸಭಾ ಚುನಾವಣೆ ಬಳಿಕ ನಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಬದಲಾವಣೆ ಮಾಡಿ ಅಂತ ಹೇಳಿರುವಂತದ್ದು. ಈ ಮಾತನ್ನ ಕೇಳಿ ಸುರ್ಜೇವಾಲ ಅವರು ಒಂದ್ ರೀತಿಯಲ್ಲಿ ಅವಕ್ಕಾದ್ರು. ಅವರ ಬಳಿ ಕೂಡ ಏನು ಉತ್ತರ ಇರಲಿಲ್ಲ. ಯಾಕಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡುವಂತದ್ದು ಆ ಎ ಸಿ ಸಿ ಮಟ್ಟದಲ್ಲಿ ಹೈಕಮಾಂಡ್ ಮಾಡುವಂತದ್ದು. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು. ಈ ಮೂಲಕ ಸುರ್ಜೇವಾಲಾ ಮತ್ತು ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿ ಅವರು ನೇರವಾಗಿ ಸಂದೇಶವನ್ನು ಕೊಟ್ಟಿರುವಂತದ್ದು.
ಏನ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗ್ಲೇಬೇಕು ಅಂತ. ನಾನೇ ಐದು ವರ್ಷ ಮುಖ್ಯಮಂತ್ರಿ ಮುಂದುವರಿತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ ಬೆನ್ನಲ್ಲೇ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಒಂದು ಆ ಏನು ಬದಲಾವಣೆಗೆ ಒಂದು ರಣತಂತ್ರವನ್ನು ರೂಪಿಸ್ತಾ ಇರುವಂತದ್ದು. ವೀಕ್ಷಕರೇ, ಇಲ್ಲಿ ಸುರ್ಜೇವಾಲಾ ಅವರಿಗೆ ಈ ಬೇಡಿಕೆ ನೀಡುವುದಕ್ಕೆ ಒಂದು ಕಾರಣ, ಪ್ರಮುಖ ಕಾರಣ ಇರುವಂತದ್ದು, ಸುರ್ಜೇವಾಲಾ ಅವರು ನಡೆಸ್ತಿರುವಂತಹ ಶಾಸಕರ ಸಭೆ ಮತ್ತು ಸಚಿವರ ಸಭೆಗೆ ಒಂದಷ್ಟು ಜನ ಶಾಸಕರು, ಸಚಿವರು, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣದಲ್ಲಿ ಕುಳಿತುಕೊಂಡಿರುವಂತಹ ಸಚಿವರು ಮತ್ತು ಶಾಸಕರು ಸಾಕಷ್ಟು ಅಸಮಾಧಾನಗೊಂಡಿರುವಂತದ್ದು. ಮುಖ್ಯಮಂತ್ರಿಗಳನ್ನ ಹೊರಗಿಟ್ಟು ಯಾಕೆ ಸಭೆ ನಡೆಸುವಂತ ಅವಶ್ಯಕತೆ ಏನಿತ್ತು ಮತ್ತು ಈ ಮೂಲಕ ಸುರ್ಜೇವಾಲಾ ಅವರು ಆ ಪರೋಕ್ಷವಾಗಿ ಡಿ ಕೆ she ಮೂಲಕ ಒಂದೆಲ್ಲ ಒಂದ್ ಕಡೆ ಸಭೆ ನಡೆಸ್ತಾ ಇರುವಂತದ್ದು, ಹಿಡಿತವನ್ನ ತೆಗೆದುಕೊಳ್ತಾ ಇದಾರ ಮತ್ತು ಆ ಸಭೆಯನ್ನ ನಡೆಸುವ ಮೂಲಕ, ಶಾಸಕರ ಜೊತೆ ಸಭೆಯನ್ನ ನಡೆಸುವ ಮೂಲಕ, ಒನ್ ಟು ಒನ್ ಸಭೆಯನ್ನ ನಡೆಸುವ ಮೂಲಕ ಇನ್ನೊಂದ್ ಕಡೆ ಬೇರೆ ರೀತಿಯ ಸಂದೇಶ ರವಾನೆ ಆಗ್ತಾ ಇರುವಂತದ್ದು. ಇದು ಸಚಿವರು ಮತ್ತು ಶಾಸಕರಿಗೆ ಅಸಮಾಧಾನ ಉಂಟಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಆ ಏನು ಸಭೆಯನ್ನ ನಡೆಸ್ತಾ ಇರುವಂತದ್ದು ಮತ್ತು ಜೊತೆಗೆ ಆ ಈಗ ಸಭೆಯಲ್ಲಿ ಸುರ್ಜೇವಾಲಾ ಅವರಿಗೆ ನೇರವಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಸಂಬಂಧಪಟ್ಟಂತೆ ಈಗ ಸತೀಶ್ ಜಾರಕಿಹೊಳಿ ಅವರು ಬೇಡಿಕೆಯನ್ನ ಇಟ್ಟಿರುವಂತ ಹಿನ್ನೆಲೆಯಲ್ಲಿ, ತಮ್ಮ ಆಗ್ರಹವನ್ನು ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಈಗ ಏನ್ ಮಾಡ್ತಾರೆ ಸುರ್ಜೇವಾಲಾ ಅವರು, ಹೈಕಮಾಂಡ್ ಏನ್ ವರದಿ ಕೊಡ್ತಾರೆ ಅನ್ನೋದರ ಜೊತೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಸಂಬಂಧಪಟ್ಟಂತೆ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡ್ಲೇಬೇಕು ಅಂತ ಆಗ್ರಹವನ್ನ ವ್ಯಕ್ತಪಡಿಸಿರುವಂತ ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೆ ಇದರ ನೇರವಾಗಿ ಸಂದೇಶ ರವಾನೆ ಆಗಿರುವಂತದ್ದು. ಇದು ಮುಂದಿನ ದಿನಗಳಲ್ಲಿ ನಾನಾ ರೀತಿಯ ರಾಜಕೀಯ ಬೆಳವಣಿಗೆಗಳಿಗೆ ಇದು ಇಲ್ಲಿಗೆ ನಿಲ್ಲೋದಿಲ್ಲ ವೀಕ್ಷಕರೇ. ಈಗ ಸುರ್ಜೇವಾಲಾ ಅವರ ಬಳಿ ನೇರವಾಗಿ ಹೇಳುವ ಮೂಲಕ ಒಂದ್ ರೀತಿಯಲ್ಲಿ ಆ ನಾನು ಕೂಡ ಕೆಪಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ, ಜೊತೆಗೆ ಬೇರೆಯವರಿಗೆ ಆಕಾಂಕ್ಷಿ, ಬೇರೆಯವರಿಗೂ ಕೂಡ ಕೆಪಿಸಿ ಅಧ್ಯಕ್ಷ ಸ್ಥಾನ ಕೊಡ್ಲೇಬೇಕು, ಡಿ ಕೆ she ಬದಲಾವಣೆ ಮಾಡ್ಲೇಬೇಕು ಅಂತ ಹೇಳುವ ಮೂಲಕ ಹೊಸ ರೀತಿಯ ರಣತಂತ್ರವನ್ನ ರೂಪಿಸಿರುವಂತದ್ದು. ಅದು ಹೇಳಿರುವಂತದ್ದು ಯಾರು? ಸಿದ್ದರಾಮಯ್ಯ ಬಣದ ಆಪ್ತ ಸಚಿವರು, ಪ್ರಭಾವಿ ಸಚಿವರು. ಇದು ಹೈಕಮಾಂಡ್ ಒಂದ್ ರೀತಿಯಲ್ಲಿ ಇಕ್ಕಟ್ಟಿಗೆ ಕೂಡ ಸಿಲುಕಿರುವಂತದ್ದು. ಇದು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ತಿರುವುಗಳನ್ನ, ಬೇರೆ ರೀತಿಯ ರಾಜಕೀಯ ಬೆಳವಣಿಗೆಗಳು ಆಗುವಂತ ಎಲ್ಲಾ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ.